ಜಗವು ಕಾಲ್ಪನಿಕ ಎಂಬುದನ್ನು ಸೂಚಿಸಲು ಆತನು ಎಲ್ಲಿ ಕ್ರೀಡಿಸುವನು? ಸವಾಲ್ ಕೇಳಿದ್ದಲ್ಲೋ, ಏ ಮೈಮ್ಯಾಗ ಬಂದಾಗ ಮಂಗ್ಯಾನ ಕತಿ ಮಾಡವನ. ಹಂಗ್ಯಾಕ್ರ ಹೋಗಿ ನಾ ಮೊದಲ ಹೇಳಿನಿ, ನನ್ನ ಅಂಗಡಿ ದೊಡ್ಡದೈತಿ, ನಿನಗೆ ಯಾವ ಮಟೀರಿಯಲ್ ಬೇಕಾ ಕೊಡ್ತೇನೆ ಅಂತ.
ಹೇಳಿದ್ದೆ.
ಒಟ್ಟ ಕೊಡ್ತೇನೆ. ಅಲ್ಲೋ, ಇಂಥ ಸೌಂಡ್ ಸಿಸ್ಟಮ್ನಾಗ ಚೀರ್ ಚೀರ್ ಹಾಡ್ತೇವೆ ಅಂತ ಅದನ್ನ ಕೊಡಕ್ ಹೋಗ್ಲಿ.
Very good,
Very good,
ಎಮ್ಮಿ ಗುಡ್,
very good.
ಎಮ್ಮಿ
ಜಗವು ಕಾಲ್ಪನಿಕ ಎಂಬುದನ್ನು ಸೂಚಿಸಲು ಆತನು ಎಲ್ಲಿ ಕ್ರೀಡಿಸುವನು ಅಂದ್ರೆ ಸ್ಮಶಾನದಲ್ಲಿ. ನಮ್ಮ ಸವಾಲಿಗೆ ಉತ್ತರ ಸ್ಮಶಾನದಲ್ಲಿ ಅಂತ ಬರ್ಕೊಡ್ರಿ ಹಿರಿಯರ. ಈಗ ನನ್ನ ಏನ್ ಕೇಳಂದ್ರಿ, ಇಲ್ಲದನ್ನ ಕೇಳಿ ಇಲ್ಲಿಗೆ ಚೊಣ್ಣ ಹೊಲಿಸಿದ್ರ ಅಂತ ಹಂಗ ಮಾಡಬೇಡ. ಪುರಾಣದಾಗ ಇರ್ಬೇಕ ಅಂತದನ್ನ ಅಷ್ಟೇ ಕೇಳ. ಇಂದ್ರ ದೇವನ ಏಳು ಮಂದಿ ಅಕ್ಕಂಗ್ಯಾರ ಹೆಸರು ಏನಂತ ಕೇಳ್ತಾನೆ. ಆ ಪುರಾಣದಾಗ ಇಂದ್ರ ದೇವನ ಅಕ್ಕಂಗ್ಯಾರ ಹೆಸರು ಬರ್ದಿಲ್ಲ. ಇಂದ್ರ ದೇವನ ಅಕ್ಕಂಗ್ಯಾರ ಏಳು ಮಂದಿ ಇದಾರು. ಬೀರ್ಲಿಂಗಪ್ಪಗ ತೊಟ್ಲ ತೂಗಾಕ್ ಹೋಗ್ಯಾರ ಅಂತ ಬರ್ದೈತಿ. ನನ್ ಹಾಡೇನಿ, ಅವ್ರಿಗೆ ಆಲ್ರೆಡಿ ಬಿಟ್ಟನಿ ಬಿಟ್ಟನಿ.
ಅಲ್ಲ, ಬರ ಪಳಕ್ ಹೇಳ್ತಾನೆ ಅಂದಲ್ಲ, ಹೇಳ.
ಅದ ಇದನ್ನ ಹೇಳಕತ್ತೀನಿ ಮತ್ತೆ ನಿನಗೆ.
ಏ, ಕೇಳಾರ ಯಾರು?
ಏನ ಏನ ಅಲ್ಲೋ, ಕೊಟ್ಟಿಗೊಂದು ಕುಂಟಿ ಅನ್ಸ್ಬೇಡ.
ಹೆಸರು ಹೇಳ.
ಮುದ್ದಪ್ಪ ಮುದ್ದವ ಯಾರಪ್ಪ ಹಾಡಿ ತೋರಿಸ್ತೀನಿ, ಬುಕ್ ತೋರ್ಸಂದ್ರೆ ನಿನ್ ಕಡೆ ಇಲ್ಲ ಇಲ್ಲ.
ನಾ ಮೊದಲೇ ಹೇಳ್ಬಿಟ್ಟನಿ.
ಏನಂತ ಏನಂತ ಹೇಳಿ?
ನಿನ್ನ ಮೈಕ್ ಚಾಲೂ ಮಾಡಲ್ಲ, ಪಾಳಿ ಬರ್ಲಿ. ಏಳು ಮಂದಿ ಹೆಸರು ಕೇಳ ಸರ್ ಅಲ್ಲಿ.
ಈ ಶಾನ್ಯ ಓದಿದ್ದನ್ನ ಮಾತ್ರ ಹೇಳ್ತಾನ ಮನುಷ್ಯ, ಓದ್ಲದ್ದನ್ನ ಯಾವ ಹೇಳಂಗಿಲ್ಲ. ಪುರಾಣದ ಬರ್ದಿದ್ದಿತ್ತಪ್ಪ ಅಂದ್ರೆ ಹೇಳ್ಬೋದು. ನಿನ್ ಕೈಯಾಗ ಪುರಾಣ ಕೊಡ್ತಾನೆ ಅಂದ್ರೆ ಏಳು ಮಂದಿ ಅಕ್ಕಂಗಿರ ಹೆಸರಿದ್ರೆ ಇವತ್ತಿಂದ ಭಜನೆ ಬಿಟ್ಬಿಡ್ತೇನೆ ಹೋಗ್ಬಿಡ್ತೇನೆ.
ಹೇಳ್ತಾನೆ ಅಂದಲ್ವ ನೀನ ಅಂತ.
ಇದನ್ನ ಹೇಳಕತ್ತೀನಿ ನಿನಗೆ ನಾನು. ಅದ್ರಾಗ ಏನು ಓದಿಲ್ಲ ಅದನ್ನ ಹೇಳಕತ್ತಾಗ. ಅದ್ರ ಏಳು ಮಂದಿ ಅಕ್ಕಂಗಿರ ಹೆಸರು ಬರ್ದಿಲ್ಲ. ನೀ ಕೇಳಿಯಲ್ಲ ಏಳು ಮಂದಿ ಅಕ್ಕಂಗಿರ ಹೆಸರು ಏನಂತೇಳಿ ನಿನ್ ಗೊತ್ತಿರ್ಬೇಕು. ನೀ ಹೇಳಿ ಪುರಾಣ ತೋರ್ಸಿ, ಹೌದಪ್ಪ ಗಂಡು ಮಗ ನಿಂದ.
ಹೌದಿಲ್ರಿ ದೈವ? ಈಗ ನನ್ನ ಪ್ರಶ್ನೆ ಮಾಡ್ಯಾನ ನಾವು, ನಮ್ದ್ರಾಗ ಇಲ್ಲದ ನಾ ಇದ್ದಿದ್ದನ್ನ ಹಾಡಾಕತ್ತಾನೆ. ನೀ ನನ್ನ ಪ್ರಶ್ನೆ ಮಾಡಿ ಅದ್ ನಿನ್ ಗೊತ್ತಿರ್ಬೇಕು. ಆ ಏಳು ಮಂದಿ ಅಕ್ಕಂಗಿ ಯಾರ್ಯಾರು, ಅವ್ರ ಹೆಸರನ್ನ ನೀ ಹೇಳಿ ಪುರಾಣ ತೋರಿಸಿದ್ರ ಹೌದಪ್ಪ ಮೀರಿ ಹಾಡಿದ ಅಂತ ನಾ ಹೇಳ್ಬೋದು, ದೈವನೂ ಹೇಳ್ಬೋದು. ಹೌದಿಲ್ರಿ? ಹೌದಿಲ್ರಿ?
ಸರ ಮಾತಾಡ್ಬೋದ್ರಿ?
ಮಾತಾಡ.
ಅವ್ರು ಹ್ಞೂ ಅಂದ್ರೆ ಅಷ್ಟೇ.
ಮಾತಾಡ್ಸ ಮಾತಾಡ್ಸ.
ಮಾತಾಡ್ಬೋದು ಸರ್. ಗುರುಗಳೇ ಗುರುಗಳೇ
ಈ ಎದಕ್ಕೆ ಹರಿಯ ಹರಿಯ ಸೊಣ್ಣ ಹಾಕೋ ಚಂದ
ಏ ನೀನ್ ಸೊಣ್ಣ ಕಣ್ಣು ಹಾಕಿ ನಾವು
ಹಿಂದ್ ಕಾಣ್ತತಿ, ಎದಕ್ಕೆ
ನಕಲಿ ಮಾಡಬೇಡ ಸರ. ಸರ ನಮ್ಮ ಕುರುಬಿಗೆರೆಯಾಗ ಭಜನೆ ಇಟ್ಟಿರಿ, ಬೀರಪ್ಪಜನ್ ಹಾಡ್ತಾನಿ ಅಂತ ಚಾಲು ಮಾಡಿದವ. ಹೌದ್ರೆ? ಹೌದ್ರೆ? ನಾವು ಕೇಳಿನಿ, ನೀವು ಎಲ್ಲಾರು ಕೇಳಿದ್ರಿ. ಏಳು ಮಂದಿ ಅಕ್ಕ ತಂಗ್ಯಾರ ಅಂತ ಅಂದವ ಸರ್. ಹೆಸರು ಹೇಳ್ಪ ನಮ್ಗೆ ಗೊತ್ತಿಲ್ಲ ಅಂತ ಒಪ್ಕೊಂಡೆ. ಹೌದ್ರಿ ಸರ್? ಅವ ಮಾತಾಡುವಾಗ ಏನಂದ್ರೆ, ಏ ನೆಕ್ಸ್ಟ್ ಪಾಳಕ್ ಹೇಳ್ತಂತ ಅಂದವ. ನೀವು ಅಪ್ಪಣೆ ಕೊಟ್ರಿ ಸರ್. ಹೌದ್ರಿ?
ನಾನು ನೆಕ್ಸ್ಟ್ ಈಗ ನೆಕ್ಸ್ಟ್ ಪಳೆ ಹೇಳ್ತಾನೆ ಅಂದ್ರೆ ನಿನಗೆ ಏಳು ಮಂದಿ ಅಕ್ಕಂಗಿಯರ ಹೆಸರಲ್ಲ, ಆದ್ರೆ ವಿಸ್ತಾರ ಹೇಳ್ತಾನೆ.
ಈಗ ತಿರುಗಿ ಬೀಳಾಕ್ತಾನ್ರಿ ಅವ. ನೇ ಏ
ನೀ ಹೇಳಿದ ನನಗೆ ಏನಂತ, ನಿನ್ಗೆ ಯಾರು ಬಿಡ್ತಾರೋ ಕಾಪಿ ಹೊಡಿತೀವಿ ಹಾಡ್ತಿ ಅಂತೇಳಿ. ಹುಚ್ಚಿನ ಅದ್ರ ಬಲ್ಲ ಇಲ್ಲಿ ನಾನು ಕಾಪಿನೂ ಬಿಟ್ಟನೆ ಅವ್ರಿಗೀಗ ಈ ಬುಕ್ಕನು ಕೊಡ್ತಾನೆ.
ಏ ಬುಕ್ಯ, ನನಗ ಜಗಳದ ಮಾತು ಬೇಕಾಗಿಲ್ಲ ಸರ.
ನೀ ಜಗಳದ ಮಾತು ಮಾತಾಡಕತ್ತೀವ
ಸರ ತೂಕ ಮಾಡ್ರಿ ನೀವು. ಏನಂದ್ರೆ ಅವ ಏನು ಕೊಡ್ತಿ ಹೇಳಿದ್ರಿ ಅಂದವ ಸರ. ಹೌದ್ರೆ? ನಾ ಐದುನೂರ ಒಂದ್ ರೂಪಾಯಿ ಕೊಡ್ತಾನೆ ಅಂದೆ ಅವಂಗ.
ನೀನು.
ಹಲೋ
ಏ ದೈವ ಐತಿ ಇಲ್ಲಿ ಐತಿ ಕೇಳ್ಬೇಕು ಅಂದಿಲ್ಲ ನಾನು.
ಹಲೋ ಮಾರುತಿ ಮಾಸ್ತರ,
ಹೇಳಿ ಸರ್.
ಅವರು ಹೇಳಿದ್ದು ಬೀರ್ಲಿಂಗೇಶನ್ ತೊಟ್ಲು ತೂಗ್ಲಿಕ್ಕೆ ಇಂದ್ರನ ಏಳು ಮಂದಿ ಸಹೋದರಿಯರು ಬಂದಿರ್ತಾರೆ ಅಂತ ಹೇಳಿದ್ದಾರೆ. ಬಟ್ ಅವ್ರು ಯಾರ್ದು ನೇಮನ್ನು ಹೇಳಿಲ್ಲ ಅವರು.
ಹಾ,
ನಾ ಕೇಳಿದ್ರಿ ಅವಂಗ ಸರ.
ನೀ ಬೇಕಾದ ಇಲ್ಲದ ಬಾಳ ಹೇಳ ರೆಡಿ.
ನಾ ಏನ್ ಕೇಳಿದೆ,
ಅವರು ಬುಕ್ದಲ್ಲಿ ಇಲ್ಲ, ಅವ್ರದ್ದು ಯಾರ್ದೋ ನೇಮು ಇಲ್ಲ ಅದ್ರಲ್ಲಿ.
ಅವ ನಂಗೆ ಹೇಳ್ರಿ, ಅದಕ್ಕೆ ಒಪ್ಪಲಿಲ್ರಿ ಅವ. ಹೇಳ್ತಾನೆ ಏನ್ ಕೊಡ್ತಿ ಅಂದವ ಸರ.
ಅದನ್ನ ನೀವು ಸವಾಲ್ನೊಳಗ ಕೇಳಿದ್ರೆ ಅದು ಒಂದು ಪಾಯಿಂಟ್ ಆಗುತ್ತೆ.
ಹಾ ಹೌದು
ಬಟ್ ನೀವು ಸವಾಲ್ನೊಳಗ ಅದನ್ನ ಕೇಳಿಲ್ಲ.
ಸರ. ಇಲ್ಲಿ ತರಕ್ ಹತ್ತಿದ್ದೇನ್ ಗೊತ್ತನ್ರಿ, ಸವಾಲ್ ಬಿಟ್ಟಾಕ್ರಿ ಅವನ ಬೆಳಿಗ್ ಕುತ್ಕೊಳ್ಳಿ. ಈಗ ಬೀರಪ್ಪನ ಬಗ್ಗೆ ಹಾಕ್ತಾನೆ ಅಂತ ಬಾಯಿ ತೆಗೆದು ಹೇಳಿದವ. ಹೌದ್ರಾ ಸರ?
ಅದು ಬುಕ್ದಲ್ಲಿ ಕೂಡ ಮೆನ್ಷನ್ ಇಲ್ಲ. ನಾವು ನೋಡಿದ್ವಿ ಇವಾಗ ಬುಕ್ದಲ್ಲಿ ಮೆನ್ಷನ್ ಇಲ್ಲ.
ಹಾ, ಅವ ಏನಂತ ಹೇಳ್ರಿ, ನನಗೆ ಡಿಮಾಂಡ್ ಮಾಡಿದವ, ಹೇಳ್ತಾನೆ ಏನ್ ಕೊಡ್ತಿ?
ಇಲ್ಲ, ಹೇಳ್ತೀನಿ ಅಂತ ಹೇಳಿಲ್ಲ ನಾನು.
ಏ ದೈವತ್ತೆ ಇಲ್ಲ ಸರ.
ಇಲ್ಲ, ಅವ್ರು ಏನ್ ಹೇಳ್ತಾ ಇದ್ದಂದ್ರೆ ನನ್ ಪಾಳೆ ಬರ್ಲಿ, ನಾನು ಏನ್ ಹೇಳ್ತೀನಿ ಅದನ್ನ ಹೇಳ್ತೀನಿ.
ಹಾ,
ಅದಕ್ಕಿಂತ ಮೊದಲು ಏನಂದ ಗೊತ್ತನ್ರಿ, ಹೇಳ್ತಾನೆ ಮೈಕ್ ಚಾಲು ಮಾಡಿದ್ ನೋಡ್ರಿ ಅವ, ಏನ್ ಕೊಡ್ತಿ ಅಂದ. ಐನೂರ ಒಂದು ಕೊಡ್ತಾನೆ ಹೇಳ ನಾನು. ಹೇಳಿ ಸರ್ ಅವನ ಸರ್ ಮಾತಾಡಿದ್ರು ನೋಡ್ರಿ.
ಈಗ ಅದು ದ್ರೋಣಾಚಾರ್ಯ ದ್ರೋಣಾಚಾರ್ಯ ಅವ್ರದ್ದು ಕೇಳಿದ್ದು. ದ್ರೋಣಾಚಾರ್ಯ ಅವರು ಎಡಗಾಲಲ್ಲಿ ಒದಿತಾರೆ ಅಂತೇಳಿ, ಮಂಚ ಕಟ್ಟಿ ಎಡಗಾಲಲ್ಲಿ ಒದಿತಾರ ಅಂತೇಳಿ ಇತ್ತು.
ಅದನ್ನ ಕರೆ ಮಾರಿಗೆ
ಅದನ್ನ ತೋರಿಸ್ತೀನಿ ಅಂತೇಳಿ ಕೂಡ ಒಪ್ಕೊಂಡಿದ್ದಾರೆ.
ಏ ಸರ್ ನೀವು ರಾಂಗ್ ತಿಳ್ಕೊಂಡ್ರಿ.
ಅಂದ್ರ ನೀ ಕಮಿಟಿಗೆ ಮರ್ಯಾದೆ ಕೊಡವ ಅಂತ ಈಗ ಗೊತ್ತಾತ್ ನನ್ಗೆ.
ಏ ಇವನ
ಅವ್ರಿಗೆ ಬಹಳ ಗೌರವ ಐತಿ ಅಂತ ನೀನು ಹೇಳವ, ಮತ್ತ ಅವ್ರಿಗೆ ಯಾಕೆ ಪ್ರಶ್ನೆ ಮಾಡ್ತಿ?
ಐತಿ ದೈವನ ಐತಿ. ಏಳು ಮಂದಿ ಹೆಸರಂತ ಕೇಳಿಲ್ರಿ ನೀನು?
ನೀವು ಅದನ್ನ ಕೇಳಿದ್ರಿ, ಅದನ್ನ ಆಮೇಲೆ ಹೇಳ್ತೇನೆ ಅಂದ್ರು.
ಹಾ
ಆದ್ರೆ ಅದ್ರ ಹೆಸರನ್ನ ಹೇಳ್ತೇನೆ ಅಂತ ಹೇಳಿಲ್ಲ ಅವರು.
ಹೆಸರು ಹೇಳ್ತಾನೆ ನಿಲ್ಲ, ಹೆಸರು ಇಲ್ಲ ಇಲ್ಲ ಅದ್ರಾಗ.
ಸರ ತಡಿ, ನಾನು ನೆನಪು ಮಾಡಿ ಕೊಡ್ತಾನೆ ನಿಮ್ಗೆ. ಇಲ್ಲೇ ದೈವ ಐತಿ, ನಾವಿಬ್ಬರೇ ಇಲ್ಲ.
ಅಲ್ಲಲ್ಲ, ನಾನ್ ದೈವ ಎಲ್ಲಿ ಲಕ್ಷ್ಯ ಕೊಡ್ತಾ ಗೊತ್ತಿಲ್ರಿ. ನಾನ್ ಇಲ್ಲಿ ಪಾಯಿಂಟ್ ಬರೀಕ್ ನಾನ್ ಕುತ್ಕೊಂಡಿದ್ದೇನೆ ಅಂದ್ರೆ ನಾನು ಇಲ್ಲಿ ನಿಮ್ ಕಡೆಗೆ ಲಕ್ಷ್ಯ ಕೊಡ್ತಾ ಇದ್ದೀನಿ.
ಸರ. ನಾ ಏನ್ ಕೇಳಿದೆ, ಏಳು ಮಂದಿ ಹೆಸರು ಹೇಳಾಕ ಮೈಕ್ ಚಾಲು ಮಾಡಿದ್ರು ಅವರು. ಚಾಲು ಮಾಡಿ ಹೇಳ್ತಾನೆ ಏನ್ ಕೊಡ್ತೀಯ ಅಂದವ. ಇದನ್ನ ಒಪ್ಕೊಂತೀರಿ?
ಅವ್ರು ಅವ್ರು ಹೇಳಕತ್ತಾರ ಮತ್ತ ಅದನ್ನ
ಅಂದ್ರೆ ಅರ್ಥನೇ ಹೇಳ್ರಿ, ಪಾಳೆ ಬಂದಾಗ ಹೇಳ್ತಾನೆ ಅನ್ನಂಗ್ರಿ ಅದ.
ಅದು ಕರಿ ಮಾರಿಗೆ ಅಂತ ಏನ್ ನೀವು ಏನ್ ಮೆನ್ಷನ್ ಮಾಡಿದ್ರಿ ದ್ರೋಣಾಚಾರ್ಯ ಅವರ ಸಂದರ್ಭ ಬಂದಾಗ ಮಾತ್ರ ಅದನ್ನೇನಂದ್ರ ಅವರು, ಅದನ್ನ
ಏ, ಅದ ನೆಕ್ಸ್ಟ್ ಆತ್ರಿ ಸರ.
ನಾ ಹೇಳ್ತೇನೆ.
ನಾ ಒಪ್ಕೋತೀನಿ. ಏನ್ ಕೊಡ್ತೀನಿ ನಾ ಐನೂರು
ಅಂತ.
ಏ ನೀವು ಸರ ಹಂಗಲ್ಲ ಕೇಳಿಲ್ಲ, ಇಲ್ಲಿ ಇದು ಬೆಂಕಿ ಅಂತ ಊರು.
ಪಾಯಿಂಟ್ ಹಂಗ ಬುಕ್ ಇಟ್ಕೊಂಡಿದ್ರಿ ಸರ್.
ಅದಕ್ಕೆ ಏನ ಗೊತ್ತಂದ್ರೆ ಅವ ಖರೆ ಮಾರಿ ಅಂತ ತೋರಿಸ್ತಾನೆ, ಮಂಗಳಾರತಿ ಹೇಳ್ತೇನಂದ. ನಾ ಒಪ್ಕೊಂಡೆ.
ಅದಕ್ಕೆ ಒಪ್ಕೊಂಡಿದಾರೆ, ಅವರು ಕೂಡ ಒಪ್ಕೊಂಡಿದಾರೆ. ಅದನ್ನ ಏನಾದ್ರು ನೀವು ತೋರ್ಸಿದ್ರೆ
ಮತ್ತೆ ಹಿಂದಿಂದ ಯಾಕೆ ಬರ್ತೀರಿ ನೀವು?
ಏಯ್
ಇಲ್ಲ ಇಲ್ಲ ನಾನು ನಿಮ್ಮ ಹತ್ರ
ಏಳು ಮಂದಿ ಹೆಸರು ಕೇಳಿದಲ್ರಿ.
ಈಗ ಅದಿದ್ದು ಬಿಡ, ಒಂದ್ ಒಂಚೂರು ಹಂಗಟ ಅವಕಾಶ ಕೊಡು ಗುರುಗಳ.
ಸರ ನಾನ್ ಸವಾಲು ಭಜನೆ ನನ್ ಗೊತ್ತಿರ್ಬೇಕು ನೀವು ಸವಾಲು ಭಜನೆ ನಡ್ಸಕತ್ ನಾ ಎಷ್ಟು ವರ್ಷ ಆಯ್ತು, ನಿರ್ಣಾಯಕರಾಗಿ ನಾನು ಎಷ್ಟು ವರ್ಷ ಆಯ್ತು ನಿಮ್ಗೆ ಕೊಟ್ಟಿದ್ದೇನೆ.
ಆಯ್ತಾಯ್ತು, ಗೊತ್ತು ಗೊತ್ತು ಸರ್, ಹೌದು
ನಾನು ಒಂದು ಮೂರು ವರ್ಷ ನಾನೇ ಕೊಟ್ಟಿದ್ದೇನೆ ನಿರ್ಣಾಯಕರಾಗಿ.
ಸರಿ. ತಡ್ರಿ, ಹೌದಾ, ತಡ್ರಿ, ಅದನ್ನ ಹಾಕೋದು ಬ್ಯಾಡ್ರಿ.
ಯಾವುದ್ರಲ್ಲೂ ಮೆನ್ಷನ್ ಆಗಿಲ್ಲ, ಯಾವ್ದು ಮಿಸ್ಟೇಕ್ಸ್ ಮಾಡಿಲ್ಲ ನಾವು ಯಾವ್ದು
ಏಳು ಮಂದಿ ಹೆಸರಿಲ್ಲ ಮಾಸ್ತರನ್ನು ಗೊತ್ತಿಲ್ಲ ಅಂದ್ಯಾನ, ಒಪ್ತೀರಿ ಹೆಸರು? ಅವಾಗ ಏನಂದ್ ಹೇಳಿ ಗಪ್ನ ಮೇಚರ ಮಾಡಿ ಹೇಳ್ತಾನೆ, ಏನ್ ಕೊಡ್ತಿ ಅಂದ. ಇದ್ರ ಅರ್ಥ ಏನ್ ಹೇಳ್ರಿ? ನನ್ನ ಹತ್ರ ಅದಾವ ಹೆಸರು ಹೇಳ್ತಾನೆ, ನೀ ಏನ್ ಕೊಡ್ತಿ ಕೊಡ.
ಅದ್ರ ವಿಷಯ ಹೇಳ್ತಾನ ಮನಿ, ಅದ್ರ ವಿಷಯ ಹೇಳಾಕ ನಿನಗ ನೀ
ಹೌದ್ರಿ ಹೆಸರು ಸರ ಅನ್ನಿಲ್ರಿ ಅವ.
ಸರ. ಅದನ್ನ ಬೇಕಾದ್ರೆ ನೀವು ಸವಾಲ್ನಲ್ಲಿ ಕೇಳ್ರಿ, ಅದಕ್ಕೊಂದು ಪಾಯಿಂಟ್ ನಾನು ಮೈನಸ್ ಮಾಡ್ತೇನೆ ಹೊರತು ಆದ್ರೆ ನೀವು ನೇರವಾಗಿ ಕೇಳಿದ್ರೆ ಅದು ಗೊತ್ತಿಲ್ಲ ಅಂದ್ರೂ ನಿಮ್ಗೆ ಪಾಯಿಂಟ್ ಬರಲ್ಲ ಅದು.
ಅಲ್ರಿ ಗುರುಗಳ, ಈಗ ಅವನು ಅವನು ಹೇಳ್ತಾನೆ ಅಂದ ಅಂತ ಹೇಳ್ತಾನ. ಆ ಪುರಾಣದೊಳಗೆ ಇದ್ರೆ ಹೇಳ್ಬೇಕಾಕತಿ. ಅದ್ರಾಗ ಇಲ್ಲ ಏಳು ಮಂದಿ ಹೆಸರುಗಳನ್ನ ಇಡೀ ಪುರಾಣ ಓದಿದ್ರು ಇಲ್ಲ.
ಹಂಗ ಅನ್ಬೇಕತ್ನಿ, ನನಗೆ ಡಿಮಾಂಡ್ ಹೆಂಗ್ ಮಾಡಿದಿ? ಏನ್ ಕೊಡ್ತಿ ಹೇಳಿ ಹೇಳ್ತಾನೆ ಅಂದಿ.
ಏ ಡಿಮಾಂಡ
ಮಾರುತಿ ಸರ, ಅವ್ರು ಏಳು ಮಂದಿ ಹೆಸರು ಹೇಳಿಕ್ ಡಿಮ್ಯಾಂಡ್ ಮಾಡಿಲ್ಲ.
ಹೇಳಿ ಸರ್. ಹಾ ತಡಿ ತಡಿ ತಡಿ, ಏನ್ ತಡಿ ಹೇಳಿ.
ನೀ ತಿಳ್ಕೊಳ್ದ ಅಪ್ಪರ್ ತಿಳ್ಕೊಂಡಿ ಅದನ್ನ.
ಅವ್ರು ಏಳು ಮಂದಿ ಹೆಸರನ್ನ ಹೇಳಿಕ್ ಡಿಮ್ಯಾಂಡ್ ಮಾಡಿದ್ದಿಲ್ಲ ಅವರು.
ಹಾ
ಅವ್ ನೀವು ಹೆಬ್ಬಾಳೆಲ್ಲ ಓದಿತಾರ ಅಂದ್ರಲ್ಲ, ಅದಕ್ಕೆ ಡಿಮ್ಯಾಂಡ್ ಮಾಡಿದ್ರು. ಮತ್ತೆ ಕರಿ ಮಾರಿದ ಲಿಖಿ ತೋರಿಸ್ತೇವೆ ಅಂದ್ರಲ್ಲ, ಅದಕ್ಕೆ
ಸರ ಕೇಳ್ರಿ,
ಹಾ
ಡಿಮ್ಯಾಂಡ್ ಮಾಡಿದ್ರು.
ಅದಕ್ಕೆ ಏನಂದ್ರು ಗೊತ್ತನ್ರಿ ಅವ್ರೆ?
ಅದನ್ನ ಬುಕ್ ತೋರಿಸ್, ಅದಕ್ಕೆ
ಕರೆಕ್ಟ್ ಮಾತಾಡೋ, ದೇವ್ರಂತ ಊರಿದೆ,
ಇವ ಯಾವ
ಬುಕ್
ಮಂಗಳಾರತಿ ಮಾಡ್ತೇನೆ ಅಂದ್ರೆ ಅವ ಆ ಒಂದ ಆದಾತ್ರಿ.
ಹಾ ಅದನ್ನ ಒಪ್ಕೊಂಡಿದ್ದಾರೆ ಅವರು.
ಈ ಏಳು ಮಂದಿ ಹೆಸರಿಂದ ಇದು ಬೇರೆ ಸರ.
ಅದು ಏಳು ಮಂದಿ ಹೆಸರಿಂದ ಅವ್ರ ನೇಮ್ ಹೇಳ್ತಾನೆ ಅಂದಿಲ್ರಿ ಅವರು.
ಹಂಗಾರ ಐನೂರ ಒಂದ್ ಕೊಡ್ತಾನ
ಅದು ನೀವು ಕರಿ ಮಾರಿ ತೋರಿಸ್ತೇವೆ ಅಂದ್ರಲ್ಲ, ಅದಕ್ಕೆ ನೀವು ಮಂಗಳಾರತಿ ಹಾಡ್ತಿ ಏನಂತ ಕೇಳ್ತಾರೆ.
ಅದಕ್ಕ ಅವ ಏನ್ ಹೇಳ್ರಿ ಅದ. ಹಾ ಹೌದೌದು, ಅದ ಅದ್ ಸಮಾಪ್ತಿ ಆತ್ರಿ ಅದ.
ಅದು ಸಮಾಪ್ತಿ ಆತ. ಏಳು ಮಂದಿ ಏಳು ಮಂದಿ
ಆತ್ರಿ ಸರ. ಏಳು ಮಂದಿ ಹೆಸರು ಹೇಳಪ್ಪ, ನನ್ಗೆ ಗೊತ್ತಿಲ್ಲ ಅಂತ ನಾ ಕೇಳಿದ್ದೆ.
ಕೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ, ಅದನ್ನ ಹೇಳ್ತಾನೆ
ಏನಂದ್ರಿ ಅವ್ರೆ?
ಈಗ ಗುರುಗಳ ಇಲ್ಲಿ
ಆಮೇಲೆ ಕಡೆ ಮೈಕ್ ಆನ್ ಮಾಡ್ತಾರೆ.
ಗೊತ್ತಿಲ್ಲ ಅಂದಿಲ್ರಿ ಸರ.
ಕೇಳ್ರಿ, ಬೆಳ್ಳ ತನಕ ಚರ್ಚೆ ಮಾಡ್ರಿ, ಇದನ್ನ ಮಾಡ್ತಾನ ಇರ್ಲಿ.
ಏನ್ ಕೊಡ್ತಿ ಹೇಳ,
ನಾ ಹೇಳ್ತಂದೇನಂತ ತಿಳ್ಕೊ.
ಪಾಳೆ ಬಂದಾಗ ಹೇಳ್ತಾನೆ ಅಂದ್ರೆ ಅವ.
ಈಗ ನಾ ಹೇಳ್ತಾನೆ ಅಂತ ತಿಳ್ಕೊ.
ಹ್ಮ್
ಈಗ ಹಾಲು ಮತ್ತು ಪುರಾಣದಾಗ ಏಳು ಮಂದಿ ಹೆಸರು ಇಲ್ಲ,
ಮಾರುತಿ ಸರ, ಅದು ಬೀರಲಿಂಗೇಶ್ವರ ಚರಿತ್ರೆ ಒಳಗ ಏಳು ಮಂದಿ ಇಂದ್ರಿಯರ ಇಂದ್ರನ ಸಹೋದರಿ ಹೆಸರು ಇಲ್ಲ.
ಒಂದ್ಸೂರ
ಹಾ
ಇಲ್ಲ.
ಬುಕ್ದಾಗಿದ್ದ.
ತಡಿ, ಅವ ಮಾತಾಡ್ರಿ, ನೀವು ತಡ್ರಿ, ಅವ ಮಾತಾಡಿ, ನೀ ಹೇಳ್ಪ ಓದ್ನವ.
ಈಗ ನೀ ಕೇಳಿಯಲ್ಲ, ಪ್ರಶ್ನೆ ಮಾಡಿಲ್ಲ, ನಿನಗ್ ಗೊತ್ತೈತಿಲ್ಲ ಅವ್ರ ಏಳು ಮಂದಿ ಅತ್ತಂಗಿ ಯಾರ ಅಂತಿ, ನೀ ಹೇಳ್ಬಿಡಲ್ಲ, ಸರಳ ಐತಲ್ಲ ಮತ್ತದು.
ಹ್ಮ್ ಏ ಎಲ್ಲಿ ಸಾಲಿ ಕಲ್ತೀವ ನೀನು? ನಾ ಏನು ಕೇಳಿ ಪ್ರಶ್ನೆ ಅರ್ಥ ಮಾಡ್ಕೋ, ಮಾತು ಮರ್ಸ್ಬೇಡ.
ಏನ
ನನಗ್ ಗೊತ್ತಿಲ್ಪ, ನೀ ಬೀರಪ್ಪನ ಬಗ್ಗೆ ಓದ್ತಾವ ಹೇಳಪ್ಪ ಹೆಸರು ಅನ್ಯಾನ ಏನ್ ಕೊಡ್ತಿ
ಅಲ್ಲೋ ಪ್ರಶ್ನೆ ಮಾಡೋ ಉತ್ತರ ಗೊತ್ತಬೇಕಲ್ಲ. ಈಗ ಪ್ರಶ್ನೆ ಮಾಡೋ ಹಿಂದೆ ಉತ್ತರ ಇರ್ಬೇಕ, ನಿನ್ ಕಡೆ ಉತ್ತರ ಐತಿ ಹಂಗಾರ ಅದು. ನೀ ಹೇಳ
ಏನಿಲ್ಲ, ನಾ ಒಪ್ಕೊಂಡ.
ಏನಂತ ತಪ್ಕೊಂಡಿ?
ನಾ ಬೀರಪ್ಪನ ಬುಕ್ ಬಿಟ್ಟು ಬಂದ, ನೀ ನನ್ನ ಹತ್ರ ಇಲ್ಲ, ನೀ ಗೊತ್ತಿದ್ದಾವ ಹೇಳಪ್ಪ ಅಂತ ನಾನೆ.
ಓದಿಲ್ಲ ಓದಿಲ್ಲ ಅಲ್ಲೋ, ನೀ ಬಿಟ್ಟು ಬರವಲ್ಲ ಬುಕ್ ನನ್ನ ಕಡೆ ಐತಿ, ಅದ್ರ ಇದ್ದಿದ್ದು ಹೇಳ್ತಿ, ಇಲ್ಲದ್ ಹೇಳ್ತೀಯ.
ಸರ ಈಗ ಅದ್ರಾಗ ಯಾವ್ದೋ ಒಂದ್ ಹೆಸರು ಐ ಏಳು ಜನದ ಅವ್ರ ಹೆಸರು ಹೇಳಿದ್ರು ಅದನ್ನ ನೀವು ಒಪ್ಕೋತೀರಾ?
ಏ ಹೆಂಗ್ ಸರ?
ಅದನ್ನ ನೀವು ಒಪ್ಕೋತೀರಾ? ಅವ್ರ ಏಳು ಜನದ ಹೆಸರು ಹೇಳ್ತಾರ, ಅದು ಹೆಸರು ಹೇಳಿದ್ರೆ ನೀವು ಕರೆಕ್ಟ್ ಅಂತ ನೀವು ಒಪ್ಕೋತೀರಾ?
ಹಾ ಏ ಒಪ್ಕೋಬೇಕಾಗ ಸರ್, ನೇ ಮಾಡ್ಬಾರ್ದು. ಹೌದು, ನಾ ಒಪ್ಕೊಂತೇನೆ.
ಅಲ್ಲ, ಒಪ್ಕೋತೀರಾ?
ಹೌದೌದು,
ನೀವ್ ಯಾವ ಆಧಾರದ ಮೇಲೆ ಒಪ್ಕೋತೀರಾ ಹಾಗಾದ್ರ?
ಅಲ್ಲಿ ಬುಕ್ ನೋಡ್ಬೇಕು ನೀವು
ಅವ ಏನ್ ವಿಚಾರ ಮಾಡ
ಆ ಬುಕ್ ಮೆನ್ಷನ್ ಇಲ್ಲ ಅಂತ ನಾವ್ ಇವಾಗ ಹೇಳ್ತಾ ಇದೀವಿ. ಬುಕ್ ಮೆನ್ಷನ್ ಇಲ್ಲ ಅಂತ ನಾವ್ ಹೇಳ್ತಾ ಇದ್ದೀವಿ.
ಸರ. ತರಕ ಕೇಳ್ರಿ ಸರ್, ತರಕ ನಮಗ ಮಗು ಅವ ಹೇಳಿದ್ದು ಬರ್ಕೋರಿ, ಬೆಳಿಗ್ಗೆ ಬುಕ್ ತೆಗಿಸ್ರಿ. ನಾನು ನೋಡ್ಬೇಕು, ನೀವು ನೋಡ್ಬೇಕು.
ಅಲ್ಲಲ್ಲ, ನಾನು ಬುಕ್ ಇವಾಗ್ಲೂ ಇದೆ, ನಾನು ನಿಮ್ಗೆ ವಾಟ್ಸಪ್ ಹಾಕ್ತೇನೆ ಅದನ್ನ.
ಹಾ ಹಾನ್ರಿ,
ಅವ್ರು ಹಾಕಿದ್ದನ್ನ ನಿಮ್ಗೆ ವಾಟ್ಸಪ್ ಹಾಕ್ತೇನೆ.
ಸರಿ ಸರಿ.
ಅವ್ರು ಏನ್ ಹೇಳ್ತಾ ಇದ್ರಲ್ಲ ಅದನ್ನ ಹೇಳ್ತಾ ಇರೋದನ್ನ ನಾನು ಇಲ್ಲಿ ನೋಡ್ಕೋತಾನೆ ಇದ್ರಿ.
ಹಾ,
ಏನ್ ಮಿಸ್ಟೇಕ್ ಮಾಡ್ತಾರೆ ಅಂತ ನೋಡ್ಕೋತಾ ಇದ್ದೆ. ಬಟ್ ಅದರಲ್ಲಿ ಮೆನ್ಷನ್ ಇಲ್ಲ. ಒಂದು ಈಗ ಅವರು ಏಳು ಜನದ ಯಾವ್ದೇ ಹೆಸರು ಹೇಳ್ಬೋದು, ಅದನ್ನ ನೀವು ಒಪ್ಕೋತೀರಾ ಸರಿ ಅಂತ ಹೇಳಿ?
ಆಧಾರ ಬೇಕು ಸರ್, ಆಧಾರ. ಈಗ ಬರ್ಕೋರಿ ಬರ್ಕೋರಿ ಅಂತ ಬರ್ಸೇವ್ರಿ ನಾವು.
ಆಧಾರ ಕೊಟ್ಟಿದ್ರಲ್ರಿ, ಈಗ ಅವ್ರು ಆಧಾರ ಕೊಟ್ಟಿದ್ದಾರೆ, ಅದ್ರಲ್ಲಿ ಮೆನ್ಷನ್ ಇಲ್ಲ ಅಂತ ನಾವು ಕೂಡ ಹೇಳ್ತಾ ಇದ್ದೇವೆ.
ಆದ್ರೆ ಅದನ್ನ ಒಪ್ಪಂಗಲ್ರಿ. ಅವ ಹೆಂಗ ಮಾತಾಡಿದ ಏನನ್ನ ಹೇಳ್ರಿ ಅವ, ನಾ ಬರಾಪಾಯಿ ಕೇಳ್ತೇನೆ, ನೀ ಏನ್ ಕೊಡ್ತಿ ಹಂಗಾರ ಅದಾವಂತ ಅದರ ಅರ್ಥ. ಅಲ್ಲಿ ವಿಚಾರ ಮಾಡಿ ಸರ್, ನೀವು ಓದ್ಬಲ್ಲವ್ರೆ. ಇಲ್ಲ ಅನ್ಕೊಡ್ಬೇಕಿತ್ತವ.
ನಾವು
ಆ ಬುಕ್ನ್ಯಾಗ ಮಾಸ್ತರ ಹಂಗ ಹೆಸರು ಬರ್ದಿಲ್ಲ, ಏಳು ಮಂದಿ ಅಂತ ಅಷ್ಟ ಆಗ್ತಂಗ ಯಾರಂತ ಐತಿ ಅಂದಿದ್ರೆ ಮುಗಿದು ಹೋಗಿತ್ತು. ಅವ ಡಿಮ್ಯಾಂಡ್ ಹೆಂಗ್ ಮಾಡಿದ
ಡಿಮ್ಯಾಂಡ್ ಅದಕ್ ಮಾಡ್ಲಿಲ್ರಿ ಅವ್ರು. ನೆಕ್ಸ್ಟ್ ಮಾತಾಡ್ಲಿಲ್ರಿ ಅವ್ರು, ಮೈಕಲ್ಲೂ ಕೂಡ ಮಾತಾಡ್ಲಿಲ್ಲ.
ಸರ?
ನಾನು ಆಮೇಲೆ ಮಾತಾಡ್ತೇನೆ ಅಂತ ಹೇಳಿದಾರೆ.
ಏ ತಮ್ಮ ರೆಕಾರ್ಡಿಂಗ್ ಐತಿ ಸರ್, ರೆಕಾರ್ಡಿಂಗ್ ತೋರಿಸ್ಲಿ ನಾನು. ಏ ತೆಗಿ ಆಗ ಆಗ.
ತೋರಿಸ್ರಿ, ನಾನು ಇವಾಗ ಒಪ್ಕೋತೇನೆ.